ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನಾರು ಹದಿನೇಳು ಸರ್.
ಹದಿನಾರು ಹದಿನೇಳ?
ಹೌದು ಸರ್.
ಓನರ್ ಎಷ್ಟಾಗಿದ್ರು?
Second owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಾ ಅನ್ನೋ ಗಾಡಿ ಮೇಲೆ?
ಇಲ್ಲ ಸರ್.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷದ ಹದಿನಾಲ್ಕು ಸಾವಿರ ಆಗೈತೆ.
ಇಂಜಿನ್ ಕಂಡೀಷನ್?
ಗುಡ್ ಐತೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್.
ಫೀಚರ್ಸ್ ಏನೇನ ಗಾಡಿದು?
A C, power steering,
ಹ್ಞೂ
ಸೆಂಟ್ರಲ್ ಲಾಕಿಂಗ್.
ಹ್ಞೂ
ಮತ್ತೆ ಇದು ಟಚ್ Screen ಹಾಕ್ಸಿದೀವಿ sir.
Power window.
Power window ಬರುತ್ತೆ.
ಹ್ಞೂ
ಬಟನ್ ಬಟನ್ ಸ್ಟಾರ್ಟ್ ಇದೆ.
ಹ್ಞೂ ಹ್ಞೂ ಯಾವುದು ವಿ ಡಿ ಐನ ಯಾವುದು ಗಾಡಿ?
Z I sir, Z I.
G D top ಎಂಡಾ?
ಹಾ, top end, top end.
G D I. Mileage ಒಂದು ಟ್ವೆಂಟಿ ಬರ್ತದಲ್ಲ?
ಇಪ್ಪತ್ನಾಲ್ಕು ಬರ್ತಿದೆ ಸರ್ ನನಗೆ.
Twenty four.
ಅದ್ರಲ್ಲಿ ತೋರಿಸ್ತೈತೆ ಇಪ್ಪತ್ನಾಲ್ಕು ಅಂತ.
ಹಾಂ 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 ಡೆಂಟು ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಹಾ. ಎಂತದು ಇಲ್ಲ ಸರ್, ಎಂತದು ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಚಿತ್ರದುರ್ಗ ಅಣ್ಣ.
ಅಲ್ಲಿ ಲೋಕಲೇನಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಐದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ತಿದೆ ಸರ್.
ಐದು ಎಂಬತ್ತು?
ಹೌದು.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಐದೂವರೆ ಮಟ್ಟ ಮಾಡ್ಕೊಡ್ತೀವಿ ಸರ್.
ಒಂದು ಐದೂವರೆ?
ಹಾ.
ಐದೂವರೆ ಫೈನಲ್ಲಾ?
ಹೌದು ಸರ್, ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು.
Thank you.
ಧನ್ಯವಾದ.